ಇದು ಎಂಟು ವರ್ಷ ಆಗಿದೆ.
ಎಂಟು.
ನಾಲ್ಕು ಕರುನಲ್ಲಿ ಮೂರು ಕರು ಹೋರಿ, ಇದು ನಾಲ್ಕನೇದು ಹೆಣ್ಣು ಕೊಟ್ಟಿದೆ.
ಹ್ಞೂ.
ರೈತನಿಗೆ ಸಗಣಿ ಬೇಕು, ಸಗಣಿ ಗಂಜಲಕ್ಕೆ ಅಂತ ದನ ಸಾಕಬೇಕು. ಅದು ನೆಕ್ಸ್ಟು ಹಾಲು ಮೊಸರು ಮಜ್ಜಿಗೆ ಎಲ್ಲ ನೆಕ್ಸ್ಟು. ನಮ್ಮ ದೇಶಿ ತಳಿಗಳು ಅನ್ನೋದು ಎಲ್ಲದರಲ್ಲೂ ರೆಸಿಸ್ಟೆನ್ಸ್ ಇರ್ತವೆ, ಎಲ್ಲದರಲ್ಲೂ ಮಿತ ಬಳಕೆ ಇರುತ್ತೆ, ಆರೋಗ್ಯವಾಗಿರುತ್ತೆ ಅಂತ ಎಲ್ಲರೂ ಇಷ್ಟಪಡ್ತಾಯಿದ್ರು.
ಹೌದು. ಹ್ಞೂ.
ಈಗೆಲ್ಲ ಬರೀ ಕಮರ್ಷಿಯಲ್ ಆಗಿ ಸೀಮೆ ಹಸುಗಳು ಆದಾಯ ಖರ್ಚುಗಳು ನೋಡಿಕೊಂಡು ಈಗ ಆ ಥರ ಹೋಗಿದ್ದಾರೆ. ಹಸುಗೂ ಈಗಲೂ ಬರೀ ಹಾಲು ತುಪ್ಪದಲ್ಲೇ ಇದ್ದಾರೆ.
ಹ್ಞೂ.
ಅದಲ್ಲದೇನೂ ಸುಮಾರಷ್ಟು ವ್ಯಾಲ್ಯೂ ಇದು ಅದರಲ್ಲಿದೆ.
ಹೌದು.
ಅದಕ್ಕೆ ಅವರು ಕೆಲವು ಕಡೆ ಓಡಾಡಿದ್ರೆ ಇಲ್ಲ ಕೆಲವು ಕಡೆ ನೋಡಿದ್ರೆ ಅದರಲ್ಲಿ ಏನೇನು ತಯಾರಿಸ್ಬೋದು, ಅದರಿಂದ ನಾವು ಹೇಗೆ ಬದುಕ್ತಾ ಇದ್ದೀರಿ, ಹಿಂದೆ ಎಲ್ಲ ಹೇಗೆ ಬದುಕಿದ್ರು ಅನ್ನೋದು ಅವ್ರಿಗೆ ಮನವರಿಕೆ ಆಗುತ್ತೆ.
ಕಡಿಮೆ.
ಹುಡುಕಿ ತಂದಿದ್ದು ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ಬಂದೆ. ಯಾಕಂದರೆ ರೈತರು ಐದು ಸಾವಿರಗೂ ಹಸು ಇದೆ, ಈಗಲೂ ತರ್ತಾರೆ.
ಹಾಂ.
ಆದರೆ ನನಗೆ ಸಮಾಧಾನ ಆಗಬೇಕಲ್ಲ, ಅವ್ರಿಗೂ ರೈತರಿಗೂ ಕೊಟ್ಟವ್ರಿಗೂ ಖುಷಿಯಾಗಿರ್ಬೇಕು ಅಂತ ಆವಾಗೇ ಹತ್ತು ಸಾವಿರ ಕೊಟ್ಟಿದ್ದು.
ಹೌದು. ಓಕೆ.
ಮುಂಚೆ ಅಂದರೆ ಎಲ್ಲಿ ಬಿಟ್ಟರು ಹೋಗಿ ದನ ವಾಪಸ್ ಬರೋದು, ಈಗ ಬಿಟ್ಟರೆ ಸಾಕು ಮತ್ತೆ ಬರೋದು ಗ್ಯಾರಂಟಿ ಇಲ್ಲ. ಎಲ್ಲಿ ಯಾರು ಎತ್ಕೊಂಡೋಗಿ ಏನು ಮಾಡಿಬಿಡ್ತಾರೋ ಅನ್ನೋ ಬೈಕೆ ಎಲ್ಲನೂ ಕಟ್ಟಾಕಿನೇ ಮೇಯಿಸ್ತಾರೆ.
ಹೌದು.
ಫ್ರೀ ಗ್ರೇಸಿಂಗ್ ಅನ್ನೋದು ನಮ್ಮ ಏರಿಯಾದಲ್ಲಂತೂ ಕಮ್ಮಿ ಇದೆ. ಬೆಟ್ಟ ಗುಟ್ಟ ಸಾಲು ಯಥೇಚ್ಛವಾಗಿ ದನ ಸಾಕಿರೋರು ಮಾಡ್ತಾರೇನೋ, ನಮ್ಮ ಕಡೆ ಅಂತೂ ಇಲ್ಲ ಇಲ್ಲ ಬಿಡಿ.